ಒಬ್ಬರ ಮನೆ ಘಾತವ ಮಾಡಿ ಗಂಗೆಯಲ್ಲಿ ಮುಳುಗಿದ ಏನಾಗುವುದಯ್ಯ? ಚಂದ್ರನು ಗಂಗೆಯ ತಡೆಯಲ್ಲಿದ್ದರೂ ಕಲಂಕ ಬಿಡತಾ ಇತ್ತೆ. ಅದು ಕಾರಣ ಮನವ ನೋಯಿಸದವನೇ, ಮನೆಯ ಘಾತವ ಮಾಡದವನೇ ಪರಮಪಾವನ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಜಗತ್ತಿನ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನು ಸ್ಮರಿಸುತ್ತಾ ಇವತ್ತು ಕರುಮಡಿ ಗ್ರಾಮದಲ್ಲಿ ವಿಶೇಷವಾದಂಥ ವೀರಭದ್ರ ಜಾತ್ರಾ ಮಹೋತ್ಸವ ಕಾರ್ತಿಕೋತ್ಸವ ಅಂಗವಾಗಿ ಇವತ್ತಿಲ್ಲಿ ಆಗಮಿಸಿದಂಥ ನಮ್ಮವರೇ ಆದ ಹಾಳಕೇರಿ ಮಠ ಮತ್ತು ಮೈಸೂರು ಮಠ ಎಲ್ಲ ಕಾಲ ಅವಿನಾಭಾವ ಸಂಬಂಧ ಬಂದಿರತಕ್ಕಂಥ ಮಠಗಳಿವು. ಆ ಮಠದ ಪೂಜ್ಯರಾಗಿರ್ತಕ್ಕಂಥ ಜಗದ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳ ಶರಣೆಂದು ವೇದಿಕೆಯಲ್ಲಿ ಆಚರಣೆ ನಮ್ಮ ಶ್ರೀ ಪಾಟೀಲ್ರೇ, ನಮ್ಮ ಕಂಬಳಿಯವರೇ, ನಮ್ಮ ದೇಸಾಯರೇ, ವೇದಿಕೆ ಎಲ್ಲ ಮಹಾಜನಗಳೇ ಮಾತಾಡಿ. ಈಗ ಸಮಯ ಭಾಳ ಆಗಿದೆ, ನಾನು ಬಹಳ ದೂರ ಹೋಗ್ಬೇಕು. ಈಗ ಹೇಳೋದಕ್ಕೂ ಕೆಲಸ ನಿನ್ನ ವಿಶೇಷ ರಾತ್ರಿ ಮಾತಾಡಿದ್ದೆ ನಾನು, ನಾನು ವಿಶೇಷ ಮಾತಾಡಿದ್ದೀನಿ. ಆ ದೃಷ್ಟಿಯಿಂದ ಈಗಾಗಲೇ ಜಾತ್ರೆ ಮಾಡೋದು ಉದ್ದೇಶ ಏನು? ಯಾಕೆ ಜಾತ್ರೆ ಮಾಡಬೇಕು? ಜಾತ್ರೆ ಅಂದ್ರೆ ಏನು? ಜಾತ್ರೆ ನಮ್ಮ ಹುಟ್ಟಿನ ಗುಟ್ಟು ನರಿ ಜಾತ್ರೆ. ಎದಕ್ಕೆ ಬಂದ್ವಿ, ಏನು ಮಾಡಿದ್ವಿ, ಎಲ್ಲಿಗೆ ಹೋಗ್ಬೇಕು, ಈಗ ತಿಳ್ಕೊಳ್ಕ ಜಾತ್ರೆ ಮಾಡೋದು. ಹಾಗ ಬಂದ ದೀಪ ಹಚ್ಚಿದ, ಜಗ್ಗುಂಡ ತಿಂದ, ಊರು ಹೊಲಸ ಮಾಡಿ ಇದು ಜಾತ್ರೆ ಮಾಡ್ತಕ್ಕಂಥದ್ದಲ್ಲ. ಅದಕ್ಕೆ ಏನು ಮಾಡಿದಿ? ಈಗ ಎಲ್ಲಿ ಬಂದೀಯ ನೀನು? ನೆನೆಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನುವಾಗಿ ಅನ್ಯರಿಗೆ ಹಂಗ ಆಗದ ಮುನ್ನ, ಕಾಲ ಮೇಲೆ ಕೈಯನ್ನೋರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದು ಅಪ್ಪ ಒಲೆಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಮುಟ್ಟು ಪುರುಷ ನಮ್ಮ ಕೂಡಲ ಸಂಗಮ ಹೇಳಿದಾಗ ಈಗ ಎಲ್ಲಿ ಬಂದೀವಿ, ಏನು ಮಾಡ್ಕೈತಿ, ಏನು ಮಾಡಿದ್ವಿ? ಆಗಲೇ ಬಂದು ಕುಡುಕ ಗದ್ದಲ ಮಾಡ್ಕೈತಿ ಕುಡುಕ. ದೊಡ್ಡ ಜಾತ್ರೆ, ಬೆಂಕಿ ಅಂತ ದೇವರು ವೀರಭದ್ರ, ವೀರಭದ್ರ ಬೆಂಕಿ ಅಂತ ದೇವರು. ಅದು ಎಷ್ಟು ಶಕ್ತಿ ಇದೆ ಅಂದ್ರೆ ಒಂದು ಸಣ್ಣ ಮುಳ್ಳು ಇಷ್ಟು ನಟ್ರೆ ಎಷ್ಟು ನೋವಾಗುತ್ತೆ ನಮಗೆಲ್ಲ, ನೋವಾಗುತ್ತಿಲ್ಲ. ಅದು ವೀರಭದ್ರನ ಹೆಸರಿನ ಮ್ಯಾಗ ಇಷ್ಟು ದಪ್ಪ ಇಷ್ಟು ದಪ್ಪ ಶಸ್ತ್ರ ಹಾಕೊಂಡ್ರೆ ಏನಾಗೋದಿಲ್ಲ, ಅಷ್ಟು ಶಕ್ತಿ ವೀರಭದ್ರ ದೇವರ ಶಕ್ತಿ ಇದೆ. ಅದಕ್ಕೆ ಜಾತ್ರೆ ಮಾಡ್ತಕ್ಕಂಥದ್ದು ಅದ್ಭುತ ಶಕ್ತಿ ಪಡೆದಂಥ ವೀರಭದ್ರರು, ಶಿವನ ಅಪರಾವತಾರ ವೀರಭದ್ರ. ಅದಕ್ಕಾಗಿ ನಾವೆಲ್ಲ ಒಳ್ಳೆಗೆ ಜಾತ್ರೆ ಮಾಡೋ ಕಾಲಕ್ಕೆ ಇಲ್ಲಿವತ್ತು ಕುಡಿದ ತಿಂದ ಮಜಾ ಮಾಡಿದಂದ್ರೆ ಏನಂತ ಅದಕ್ಕಂತ ದೃಷ್ಟಿ ನೀವೆಲ್ಲ ಬಿಡಬೇಕು ಚಟಾತಿಗಳನ್ನ. ಚಟ ಬಿಡ್ಲಿಕ್ಕೆ ಜಾತ್ರೆ ಮಾಡ್ತಕ್ಕಂಥದ್ದು. ನಮ್ದು ಎಲ್ಲರದು ಒಂದು ಜಾತ್ರೆ ಐತಿ, ನಿಮ್ಮದು ನಮ್ದು ಎಲ್ಲರ ಜಾತ್ರೆ ಐತಿ. ಆ ಜಾತ್ರೆ ಬರೋದ್ರಾಗ ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ ಏನು ಮಾಡಿ ವಿಚಾರ ಮಾಡಲಿಕ್ಕೆ ಈ ಜಾತ್ರೆ. ದೀಪ ಹಚ್ಚೋದು ಯಾಕೆ ದೀಪ ಹಚ್ಚೋದು? ಬರೀ ಕತ್ತಲ ಹುಟ್ಟಿ ಕತ್ತಲ ಬೆಳೆದು ಕತ್ತಲ ಕತ್ತಲ ಮಕ್ಕಳು ಹಡಿದು ಕತ್ತಲ ಸತ್ತು ಕೆಲಸನ ಮಾಡಬಾರ್ದು. ಅದಕ್ಕೆ ಅಸತೋಮಾ ಸದ್ಗಮಯ, ತಮಸೋಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಅಸತ್ಯದ ಸತ್ಯದ ಕಡೆ ಹೋಗೋದು, ಮೃತ್ಯುದ ಅಮೃತ ಕಡೆ ಹೋಗೋದು. ಅದಕ್ಕೆ ಈ ಕೆಲಸ ಮಾಡ್ಲಿಕ್ಕೆ ಜಾತ್ರೆ ಮಾಡ್ತೀವಿ ಹೊರತು ಮಜಾ ಮಾಡೋಕೆ ಜಗ್ ಅಡಿಗೆ ಮಾಡಿ ಇಪ್ಪತ್ತೆಂಟು ಅಡಿಗೆ ಮಾಡಿ ತಿಂದು ಊಟ ಮಾಡ್ಲಿಕ್ಕೆ ಜಾತ್ರೆ ಅಲ್ಲ. ಜಗ್ ತಿಂದು ಪಡ ತಿಂದು ಊರು ಹೊಲಸ ಮಾಡ್ಲಿಕ್ಕೆ ಜಾತ್ರೆ ಮಾಡ್ತಕ್ಕಂಥದ್ದಲ್ಲ. ಅದಕ್ಕಂತ ದೃಷ್ಟಿಯಿಂದ ಜಾತ್ರೆಯಿಂದ ನಮ್ಮ ಹುಟ್ಟಿನ ಗುಟ್ಟನಲ್ಲಿ ಜಾತ್ರೆ. ಈಗಾಗಲೇ ಬಹಳಷ್ಟು ಮಾತುಗಳನ್ನ ನಮ್ಮ ಹಾಕಿರಾಜರು ಮಾತನಾಡಿದ್ದಾರೆ. ನಾನು ಭಾಳ ದೂರ ಹೋಗ್ಬೇಕು, ನಿನ್ನ ವಿಶೇಷ ನಾ ಮಾತಾಡಿದ್ದೀನಿ. ಇವತ್ತಿನ ಮಾತಾಡಿದ ಅವಶ್ಯಕತೆ ಅನಿಸ್ತದೆ ನನಗೆಲ್ಲ. ಅದಕ್ಕೆ ಇಲ್ಲಿಯವರು ಬಹಳಷ್ಟು ಬಹಳಷ್ಟು ಮಾತನಾಡಿದರು. ಅದಕ್ಕೆ ಕರವೀರ ಭದ್ರೇಶ್ವರ ಜಾತ್ರೆ ವಿಶೇಷವಾದ ಇದು. ಕರಮುಡಿ ಕೈ ಮಾಡಿ ಕರೆಯುವಂಥ ಊರಿದು. ಕರಮುಡಿ ಕೈ ಮುಗಿ ಕರೆಯುವಂಥ ಊರಿದು. ಕರಮುಡಿ ಅಂದ್ರೆ ವಿಶೇಷವಂಥ ಊರಿದು. ಅದಕ್ಕೆ ಇಲ್ಲಿದ್ದಂಥ ಜನಗಳು ಪ್ರತಿ ವರ್ಷ ಕೂಡ ಜಾತ್ರೆಯನ್ನು ಮಾಡೋ ಅದ್ದೂರಿಯಿಂದ ನಿನ್ನ ನೋಡ್ಬೇಕಾಯ್ತು ಜನಗಳನ್ನ.
ಜನರು ಎಷ್ಟು ಊರು ಶಾಲೆ ಅಷ್ಟು ಜನ ನೀವು ವಿಶೇ- ವಿಶೇಷವಾದ ಜನಗಳಿಂದ. ಅದಕ್ಕಂತ ದೃಷ್ಟಿಯಿಂದ ಜನ ಸೇರಿ ಜನಗಳ ಮಧ್ಯದಲ್ಲಿ ನಾವು ಒಳ್ಳೆ ತಿಳ್ಕೊಬೇಕು ಹೊರತು ಕೆಟ್ಟದ್ದು ಮಾಡಲಿಕ್ಕೂ. ಅನ್ನಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ, ಪುಣ್ಯಕ್ಷೇತ್ರೇ ಕೃತಂ ವಜ್ರ ಭವಿಷ್ಯತಿ. ಎಲ್ಲರ ಮಾಡಿದ ಕರ್ಮ ಕಳ್ಕೊಳ್ಳಿ ಬಂದು ಮತ್ತು ಇಲ್ಲಿ ಬಂದು ಪಾಪ ಮಾಡಿದ್ರೆ ವಜ್ರ ಸಣ್ಣ ಅರ್ಧ ಮೈಗೆ ಹಚ್ಚಿಕೊಂಡಂತೆ. ಅದಕ್ಕಂತ ದೃಷ್ಟಿಯಿಂದ ಕರ್ವೀರ ಭದ್ರೇಶ್ವರ ಜಾತ್ರೆ ಅದ್ದೂರಿ ಜಾತ್ರೆ. ನಮ್ಮ ಕರುಂದಿ ಜನಗಳು ಬಹಳ ಭಾವೈಕ್ಯತೆ ಒಗ್ಗಟ್ಟಿಂದ ಕೆಲಸ ಮಾಡ್ತಾರೆ. ಏನು ಅದ್ಭುತ ಕೆಲಸ ಮಾಡ್ತಾರೆ, ಎಲ್ಲ ಒಗ್ಗಟ್ಟಿನ ಕೆಲಸ ಮಾಡ್ತಾರಪ್ಪ. ಇದೇ ಪ್ರಕಾರ ಮಾಡ್ಕೊತ ಹೋದ ಕೆಲಸವನ್ನು ಕರ್ವೀರ ಭದ್ರೇಶ್ವರ ಭಾಳ ಸತಿ ಹೇಳಿನಲ್ಲ, ಒಂದು ಸಣ್ಣ ಇಟ್ಟು ಮುಳ್ಳು ನೋವಾಗತ್ತೆ ನಮ್ಗೆ. ಎಷ್ಟು ದಪ್ಪ ಇಷ್ಟು ದಪ್ಪ ಶಸ್ತ್ರ ಹಾಕೊಂಡು ಏನಾಗುದಿಲ್ಲ, ನಮ್ಗೆ ರಕ್ತ ಬರ್ತಾ ನೋವಾಗುತ್ತೆ, ಏನಾಗುದಿಲ್ಲ. ಅದು ವೀರಭದ್ರ ಶಕ್ತಿ ಅದು. ಅದಕ್ಕೆ ನೀವೆಲ್ಲ ಆ ವೀರಭದ್ರ ಶಕ್ತಿ ಅರ್ಥ ಮಾಡ್ಕೊಂಡು ಹೋದ್ರೆ ನಿಮ್ಮ ಜೀವನ ಪಾವನ ಆಗ್ತದೆ. ಅದಕ್ಕಂತ ದೃಷ್ಟಿಯಿಂದ ಜಾತ್ರೆ ಮಾಡೋ ಮುಖಾಂತರವಾಗಿ ಎಲ್ಲ ಅವುಗಳನ್ನ ದೂರ ಮಾಡಿ ಸದ್ಗುಣ ಪ್ರಾಪ್ತಿ ಮಾಡ್ಕೊಂಡು ಹೋದ್ವಿ ಅಂದ್ರೆ ನಮ್ಮ ಜೀವನ ಮುಕ್ತಿ ಸಿಗ್ತಾ ಇದೆ. ನಮ್ಮ ಸಿ ಎಸ್ ಪಾಟೀಲ್ ಆಗಲೇ ಮಕ್ಕಳ ಬಗ್ಗೆ ಹೆಣ್ಮಕ್ಳಿಗೆ ಭಾಳ ಕಾಳಜಿ ಮಾಡ್ಕೊಂಡು ಮಾತನ್ನು ಹೇಳಿದ್ರು, ಮಕ್ಕಳು ವಿದ್ಯಾಂತರ ಮಾಡಬೇಕಂತ. ಮಕ್ಕಳು ಈಕ್ಕಳಾಗಬಾರ್ದು, ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡಬೇಕು, ಉತ್ತಮ ಸಂಸ್ಕಾರ ಕೊಡಬೇಕು. ನಮ್ಮ ಹಾಕಿ ಈ ಗಜೇಂದ್ರಗಡದ ಬಸವಪುರನ ಹಚ್ಚಿ ಬೆಳಗಿನ ಜಾವ ಪಾದಯಾತ್ರೆ, ಆಮೇಲೆ ಪ್ರವಚನ, ಮತ್ತೊಂದು ಕಡೆ ಹೀಗೆ ಜನಗಳಿಗೆ ಉತ್ತಮ ಸಂಸ್ಕಾರ ಕೊಟ್ಟರೆ ಮಕ್ಕಳು ಚೆನ್ನಾಗಿ ತಯಾರಾಗ್ತಾರೆ. ಅದಕ್ಕಂತ ದೃಷ್ಟಿಯಿಂದ ನಾವೆಲ್ಲ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಟ್ಟು ಮಕ್ಕಳು ಹಾಕೋದು ಇಲ್ಲ ಅವ್ರು ನಾನು ನಿಮ್ಗೆ ಇಕ್ಕಳ ಕಡೆ ಇಕ್ಕಳ ನಿಮ್ಮನ್ನು ಹಿಚ್ಕೋತಾರೆ ಮಕ್ಕಳು. ಅದಕ್ಕಂತ ದೃಷ್ಟಿಯಿಂದ ಮಕ್ಕಳಿಗೆ ಒಚ್ಚೋದು ವಿದ್ಯೆ ಕೊಡಬೇಕು, ವಿದ್ಯಾವಂತ ಮಾಡಬೇಕು, ಒಳ್ಳೆ ಸಂಸ್ಕಾರ ಕೊಡಬೇಕು. ಅಂದ್ರೆ ಮಕ್ಕಳು ನಾಳೆ ಮುಪ್ಪಿನ ಕಾಲಕ್ಕೆ ನಿಮ್ಗೆ ಮನುಷ್ಯ ಅಂತ ನಿಮ್ಮ ನಿಮ್ಮ ಜೋಪಾನ ಮಾಡ್ತಾರೆ. ಇಲ್ಲ ಅವ್ರು ನೀವ್ಯಾರ ತಂದೆ ಯಾರೋ ಮಕ್ಕಳ್ಯಾರ ಮಕ್ಕಳ ಮಂಗಿನ ಮಕ್ಕಳಾದ್ರೆ ಮನುಷ್ಯರ ಮಕ್ಕಳು ಆಗೋದು ಯಾವಾಗ? ಒಳ್ಳೆ ಸಂಸ್ಕಾರ ಕೊಡಿದ ಮಕ್ಕಳು ಮಂಗಿನ ಮಕ್ಕಳು, ಮನುಷ್ಯರ ಮಕ್ಕಳು ಆಗೋದೇ ಇಲ್ಲ ಅವರು. ಅದಕ್ಕಂತ ದೃಷ್ಟಿಯಿಂದ ತಾಯಂದ್ರ ಪಾತ್ರ ಬಹಳ ದೊಡ್ಡದು. ಅದು ನಮ್ಮ ಸಿ ಎಚ್ ಪಾಟೀಲ್ ನಿಮ್ಮ ಪಾತ್ರ ದೊಡ್ಡದು ಅಂತ ಹೇಳಿದಾರೆ. ಅದಕ್ಕಂತ ದೃಷ್ಟಿಯಿಂದ ಪಾಠ ಕಲಿಸ್ಬೇಕು. ಪಾಠ ಹೇಳೋ ಕಾಲ ಗುರು ಚೆನ್ನಾಗಿರ್ಬೇಕು, ಹೇಳುವಂಥ ಗುರು ಚೆನ್ನಾಗಿರ್ಬೇಕು. ಗುರು ಅಂದ್ರೆ ಏನು ಎರಡು ಅಕ್ಷರ ಭಾಳ ದೊಡ್ಡ ಅರ್ಥ ಇದೆ ಗುರು. ಅದಕ್ಕೆ ಅವ್ನು ಚೆನ್ನಾಗಿ ವಿದ್ಯೆ ಕೊಟ್ಟ ಚಲೋ ಆಗ್ತಾರೆ, ವಿದ್ಯೆ ಚೆನ್ನಾಗಿ ಕೊಡಲ್ಲ ಏನಾಗೋದಿಲ್ಲ. ಒಬ್ಬ ಹುಡುಗ ಇದ್ದ, ಒಬ್ಬ ಟೀಚರು ಇಂಗ್ಲೀಷ್ ಪಾಠ ಹಾಕುತ್ತಿದ್ರು. ಏನಂತ, this is my head ಅಂತ ಬರೆದ್ರು. ಇದಕ್ಕೇನಪ್ಪ ಅರ್ಥ ಅಂದ್ರೆ ಇದು ನನ್ನ ತಲೆ ಇರ್ತದೆ ಅಂತ ಅರ್ಥ ಇದ್ರು. ಒಬ್ಬ ಹುಡುಗ ಇದ್ದ ಮಧ್ಯೆ, ಅಲ್ಲ ಸರ್ this is my ನನ್ನ ತಲೆ ಎಲ್ಲ ಇರ್ತದೆ ಅಂದ. ಅಲ್ಲ ಪುಣ್ಯಾತ್ಮ, this is my head, ಇದು ನನ್ನ ತಲೆ ಇರ್ತದೆ ಅಂತ. ಆ ಹುಡುಗ ಏನು ತಿಳ್ಕೊಂಡ, this is my head ಅಂತ ಇದು ನಮ್ಮ ಮಾಸ್ತರ್ ತಲೆ ಅಂತ ತಿಳ್ಕೊಂಬಿಟ್ಟವ. ಸರಿ ಮನೆಗೆ ಬಂದ, this is my head ಅಂದ್ರೆ ಇದು ನಮ್ಮ ಮಾಸ್ತರ್ ತಲೆ ತಿಳ್ಕೊಂಡು ಪಾಠ ಮಾಡ್ಕೊಂತ ಕೂತಿದ್ದ. ಅವ್ರ ಅಪ್ಪನಿಗೆ ಇಂಗ್ಲೀಷ್ ಬರ್ತಿತ್ತು. ಏ ದಡ್ಡ ಯಾವ ಪಾಠ ಏನು ಪಾಠ ಯಾವ ಏನ ನಮ್ಮ ಮಾಸ್ತರ್ ಏನಂತ this is my head ನನ್ನ ತಲೆ ಅಂತ ಹೇಳ್ಯಾರ ಅವರು. ಹಾಗಲ್ಲ ದಡ್ಡ, this is my head ಇದು ನನ್ನ ತಲೆ ಇರ್ತದಪ್ಪ ಅಂತ. ಅದು ಮಾಸ್ತರ್ ನನ್ನ ತಲೆ ಇರ್ತಾರೆ ಮತ್ತು ನನ್ನ ತಲೆ ಇದ್ನಿ ಅಂತ ಇಲ್ಲ ಅಂದ ಅವರಪ್ಪ. ಅಲ್ಲ ಅಂತ ಬೈದ. ಸರಿ ಆಯ್ತು, ಆ ಹುಡುಗಿ ಏನು ತಿಳ್ಕೊಂಡ, ಕರೆಕ್ಟಾಗಿ ತಿಳ್ಕೊಂಡ್ವಿ ಇದು ಬುದ್ಧಿ ಹೋದ್ರಕ್ಕೆ ನಮ್ಮ ಮಾರ್ಗ ಸರಳ ಆಗುತ್ತೆ. ಮುಂದೆ ಏನು ತಿಳ್ಕೊಂಡವ, this is my head ಅಂದ್ರೆ ಸಾಲಿ ಬಂದ್ರೆ ಮಾಸ್ತರ್ ಮನೆ ಒಂದು ಅಪ್ಪನ ತಲೆ ತಿಳ್ಕೊಂಡವ. ಅದು ಹಿರಿಯ ತನಕ ಹೋಗುದಂಗ ಹೋಯ್ತು ಹೋಯ್ತು. ಸಾಲಿಗೆ ಸಾಹೇಬ್ರು ಬಂದರು, ಸ್ಟ್ಯಾಂಡಪ್ ಅಂತ ನಿಲ್ಸಿದ್ರು ಅವನ್ನ. ಹೇಳ ಅಂದ್ರು, this is my head ಅಂದ್ರೆ ಇತ್ತು.
ಸಾಲಿ ಹೋದ್ರೆ ಮಾಸ್ತರ್ ಮನೆ ಹೋದ್ರೆ ನಮ್ಮ ಅಪ್ಪನ ತಿಳಿ ಅಂತ ಏನು ದೊಡ್ಡ ಏ ಮಾಸ್ತರ ಎತ್ತ ಪಾಠ ಹೇಳಿದ್ ಮಾಸ್ತರ್ ಬೈದರು ಸಾಹೇಬರು, ಎತ್ತ ಪಾಠ ಹೇಳಿದ ನಾನು ಸರಿಯಾಗಿ ಹೇಳಿದ್ರಿ ಅಂತ. ಏನು ಸರಿಯಾಗಿ ಹೇಳಿದೆ ಅಲ್ಲ, ಸಾಲಿ ಮಾಸ್ತರ್ ಮನೆ ನಮ್ಮ ಅಪ್ಪನ ತಿಳ್ತಾನೆ. ಹಂಗಲ್ಲಪ್ಪ ನೀ ತಿಳ್ಕೊ, ಸ this is my head, ಇದು ನನ್ನ ತಲೆ ಅಂತಂದು ಸಾಹೇಬ್ರು ಸರ್ ನಿಮ್ಮ ನಿನ್ನೂ ತಲೆ ಸೇರಿಸಿದ್ದೀನಿ ಹಾಗಾದ್ರೆ ಅಂದವ. ಇದು ಎಲ್ಲಿ ತನಕ ಹಂಗ ಎಲ್ಲಿ ತನಕ ಸರಿಯಾದ ಪಾಠ ಜ್ಞಾನ ಬರುದಿಲ್ಲ ಅದಕ್ಕೆ ಅಜ್ಞಾನಿಗಳು ನಾವು. ಅದನ್ನ ಕತ್ತಲಾಗಿರ್ತೀವಿ ನಾವೆಲ್ಲ. ಅದಕ್ಕೆ ಕತ್ತಲಿನಿಂದ ಬೆಳಕಿನ ಬರುವಂಥ ಕಾರ್ಯಕ್ರಮ ಜಾತ್ರೆ ಕಾರ್ಯಕ್ರಮ ಕಾರ್ತಿಕ. ಈ ದೀಪ ಹಚ್ಚೋ ಬೆಳಕಿನ ಕಾರ್ಯಕ್ರಮ ಅಂದ್ರೆ ಏನು? ಯಾಕೆ ಬೆಳಕು, ಯಾಕೆ ದೀಪ ಹಚ್ಚಬೇಕು, ಏನು ಕಾರಣ? ನಾವು ಕತ್ತಲಾಗದೀವಿ, ಅಜ್ಞಾನದಾಗದೀವಿ, ಅಜ್ಞಾನ ಸುಜ್ಞಾನಕ್ಕೆ ಬರ್ಬೇಕು ನಾವೆಲ್ಲ. ಅದಕ್ಕೆ ದೀಪ ಹಚ್ಚುವಂಥ ಉದ್ದೇಶ ಏನಂದ್ರೆ ಕತ್ತಲಾಗದೀವಿ, ಕತ್ತಲು ಬಾಧ ಮಾಡ್ಕತ್ತೀವಿ, ಕತ್ತಲಾಗದಿಂದ ಒಂದು ದಿವ್ಸ ಕತ್ತಲು ಸತ್ತು ಹೋಗಬಾರ್ದು, ಏನಾದ್ರು ಬೆಳಕೆ ಬರೋಣ, ಜ್ಞಾನ ಅಂತಕ್ಕಂಥ ಬೆಳಗ್ಗೆ ಬರೋಣ ಉದ್ದೇಶದಿಂದ ಕಾರ್ತಿಕೋತ್ಸವ ಬೆಳಕು ಹಚ್ಚೋದು ಕಾರ್ಯಕ್ರಮ ಅರ್ಥವಾರ್ಥ ಮತ್ತೇನಿಲ್ಲ. ಇನ್ನು ಕೆಲವೊಂದು ಬುದ್ಧಿ ಭಾಳ ಬುದ್ಧಿ ಮುಂದುವರೆದ ಜನಾಂಗ ಹೇಳ್ತಾರೆ ಯಾಕೆ ಹಚ್ಚಬೇಕು, ಯಾಕೆ ಎಣ್ಣೆ ಹಾಳು ಮಾಡ್ಬೇಕು ಅಂತ ಹೇಳಿ. ಅದಕ್ಕೆ ಅವ್ರವ್ರ ಇಷ್ಟ ಅವ್ರಿಗೆ ಬಿಟ್ಟದ್ದು. ಈಗ ಹೇಳಿ ಈಗ ಹೇಳಿ ನಮ್ಮ ಹಾಕಿದ್ರೆ ಹೇಳಿದ್ರ ಈ ಎಣ್ಣೆ ಕುಳಿತು ಆ ಮಕ್ಕಳಿಗೆ ಹೇಳೋರು ಯಾರಿಲ್ಲ ಅವ್ರಿಗೆ, ಅವ್ರು ಬೇಡ ಅಂತ ಹೇಳ್ಬೇಕು. ಅದಕ್ಕಿಂತ ದೃಷ್ಟಿಯಿಂದ ಜಾತ್ರೆ ಒಂದು ಉದ್ದೇಶ ನಮ್ಮ ಜೀವನ ಪಾವನ ಆಗಬೇಕು. ವೀರಭದ್ರ ಶಕ್ತಿಶಾಲಿ, ದುಷ್ಟ ನಿಗ್ರಹ, ಶಿಷ್ಟ ಪರಿಪಾಲಕ ಅಂತ ಮಹಾ ಶಕ್ತಿ ವೀರಶೈವ ಲಿಂಗಾಯತ ಸಂಸ್ಥಾಪಕ ವೀರಭದ್ರ. ಅದಕ್ಕೆ ನಾನು ನಿನ್ನೆ ಹೇಳಿದ್ದೀನಿ, ಅರ್ಧನಾರೀಶ್ವರ ಶೈವ ಶಂಕರಶ್ಚಂದ್ರಶೇಖರ ಗಣಾಧ್ಯಕ್ಷ ಪಶುಪತಿ ಸರ್ವೇತೆ ಲಿಂಗಧಾರಕಾ ತದ ಅಗಸ್ತ್ಯಾದಿ ದೂರ್ವಾಸೋ ಮುನಯೋ ನಂದಿಕೇಶ್ವರ ಮಹಾಕಾಲೋ ದದೀಚಿಶ್ಚ ಕಣಾದ ಪಾಣಿನಿಸ್ತತ ಸ್ಕಂದೋ ಭೃಂಗಿರಿಚ ವೀರಭದ್ರಸ್ಯ ಪ್ರಮತಾದಯ ದೇವಾಸುರ ಮನುಷ್ಯಾಶ್ಚ ಸರ್ವೇತೆ ಲಿಂಗಧಾರಕಾ. ಅದು ಜನಗಳಿಗೆ ನಮಗೇನು, ನೀವ್ಯಾರು ಲಿಂಗಾಯತ, ಕೊಳ್ಳ ಲಿಂಗ ಏನಿಲ್ಲ, ಕೊಳ್ಳ ಲಿಂಗ ಇಲ್ಲ ಲಿಂಗಾಯತ ಅಂತ ಹೇಳಿ ನಾಚಿಕರ ಬರ್ತಿಲ್ಲ ನಿಮಗಂತ. ಯಾರು ಲಿಂಗಾಯತರು ಕೊಳ್ಳ ಲಿಂಗ ಇರಬೇಕು ಅಂದ್ರೆ ಲಿಂಗಾಯತರು, ಲಿಂಗ ಇಲ್ಲ ಹಾಗೆ ಲಿಂಗಾಯತರು ಅಂದ್ರೆ ಅದು ಆಗೋದಿಲ್ಲ. ತೋರಣ ಹಚ್ಚತಕ್ಕಂಥದ್ದು, ಜಾತ್ರೆ ಮಾಡ್ತಕ್ಕಂಥದ್ದು, ಕಾರ್ತಿಕೋತ್ಸವ ಮಾಡ್ತಕ್ಕಂಥದ್ದು ನಮ್ಮ ಧರ್ಮನ ಜೀವನದ ಉಳಿಸೋಣ ಉದ್ದೇಶಕ್ಕೆ ಹೊರತು ಮತ್ತೇನಿಲ್ಲ. ಲಿಂಗಾಯತ ಲಿಂಗ ಕಟ್ಟಿ ಲಿಂಗ ಪೂಜೆ ಮಾಡಿರಿ, ಬ್ರಾಹ್ಮಣ ಸಂಧ್ಯಾವಂದನ ಮಾಡಿರಿ, ಮುಸಲ್ಮಾನ ನಮಾಜ್ ಮಾಡಿರಿ, ನಿಮ್ಮ ಧರ್ಮ ಹೆಂಗಂತ ಮಾಡಿರಿ. ಅಂದ್ರೆ ಕಾಲೆಲ್ಲ ಒಳ್ಳೆ ಉತ್ತಮ ಉತ್ಕೃಷ್ಟ ಸಮಾಜ ಬೈತದೆ. ಅದಕ್ಕೆ ಅದ್ರ ಚಿಂದ ಜಾತ್ರೆ ಮಾಡೋದು ಕಾರ್ಯಕ್ರಮ ಮುಖಾಂತರವಾಗಿ ಇವತ್ತು ವೀರಭದ್ರ ಜಾತ್ರೆ ಕಾರ್ಯಕ್ರಮ, ಕಾರ್ತಿಕೋತ್ಸವ ಕಾರ್ಯಕ್ರಮ. ಕಾರ್ತಿಕರ ಷಣ್ಮುಖ, ಷಣ್ಮುಖ ಅಂದ್ರೆ ಬೆಳಕು. ಈ ಕಾರ್ತಿಕ್ ಹಚ್ಚಲಿಕ್ಕೆ ಪ್ರಾರಂಭ ಮಾಡಿದ್ದ ಪಾರ್ವತಿ ಹೋಗಿದ್ದೆ ಶಟ್ಕೊಂಡಿವ ಷಣ್ಮುಖ ಬರಲೇ ಇಲ್ಲ. ಚಿಂತೆ ಆಯಿತು, ಶಿವನ್ ಕೇಳಲಕ್ಕಿ, ಸ್ವಾಮಿ ಬರಲೇ ಷಣ್ಮುಖ ಏನು ಮಾಡಲಿ ಅಂತ. ಹಾಗಾದ್ರೆ ದೀಪ ಹಚ್ಚು, ಕಾರ್ತಿಕ್ ಹಚ್ಚೋದು ಶಿವಪ್ಪ. ಆವತ್ತಿನ ಹಚ್ಚಿಲ್ಲ. ನಲವತ್ತೊಂದು ದಿವಸ ಆದ್ಕೊಂಡು ದೀಪ, ನಲವತ್ತೊಂದು ದೀಪ ಹಚ್ಚಿದ್ಕೊಂಡು ಮೊದಲು ಪ್ರಾರಂಭ ಮಾಡಿದ್ದ ಪಾರ್ವತಿ ಈ ಕಾರ್ತಿಕ ಕಾರ್ಯಕ್ರಮವನ್ನು. ನಲವತ್ತೊಂದು ದಿವಸ ಆದ ಕೂಡಲೇ ಅಮ್ಮ ಅಂತ ಓಡಿ ಬಂದ. ಯಾರು? ಕಾರ್ತಿಕ ಷಣ್ಮುಖ. ಅದಕ್ಕೆ ಅದು ಅವತ್ತು ಇವತ್ತಿಂಥ ಪರಂಪರೆ ಆಗಿ ಬಂದಿದೆ. ಹಚ್ಚುವಂಥ ಉದ್ದೇಶ ಕತ್ತಿನ ಬೆಳಕಿನ ಬರೋಣ, ಅಜ್ಞಾನ ಸುಜ್ಞಾನಕ್ಕೆ ಬರೋಣ ಅಂತ ಉದ್ದೇಶದಿಂದ ನಮ್ಮ ಕರವೀರಭದ್ರ ಜಾತ್ರೆಯಿಂದ ಕರುಮಡಿ ಗ್ರಾಮ ಭಾಳ ಅದ್ದೂರಿಂದ ಭಾಳ ಶ್ರೇಷ್ಠವಾದ ಕಾರ್ಯಕ್ರಮ ಮಾಡ್ತೀರಪ್ಪ. ಇದೇ ಪ್ರಕಾರವಾಗಿ ಊರಾಗ ಇದು ಯಾವುದು ತರಬೇಡ್ರಿ, ರಾಜಕೀಯ ಊರ ಧರ್ಮದ ಕಾರ್ಯಕ್ರಮ ರಾಜಕೀಯ ತರಬೇಡ್ರಿ. ಆ ಬಂದು ನಮ್ಮ ಬಿ ಜೆ ಪಿಯವರು ಬಂದರು ಕಾಂಗ್ರೆಸ್ ಅನ್ಯನ್ ಬೆಂಕಿ ಹೆಸರು ತಂದು ಅದ್ಯಾಕೆ ಮಾತಾಡ್ತೀವಿ ನೀವೆಲ್ಲ? ಬಿ ಜೆ ಪಿ ಕಾಂಗ್ರೆಸ್ ಬೇಕಾಗಿಲ್ಲ ಧರ್ಮದ ಕಾರ್ಯಕ್ರಮದಾಗ. ಯಾರು ಒಂದು ನಮ್ಮವರ ಎಲ್ಲ ವೀರಭದ್ರ ಭಕ್ತರ ವೀರಭದ್ರ ಅನುಯಾಯಿಗಳ ಹೊರತು ಹೇಳ್ಬೇಕು ಹೊರತು ಇಲ್ಲಿ ಬಂದಾಗ ಬಿ ಜೆ ಪಿ ಕಾಂಗ್ರೆಸ್ ಅಂತ ಹೇಳಕ್ ಹೋಗ್ಬಾರ್ದಿಲ್ಲ. ಅದೇ ಎಲ್ಲರೂ ಒಂದೇ ಇದೆ. ದೇವ್ರು ಯಾವ ಜಾತಿ ಅವ? ದೇವ್ರ ಜಾತಿ ಐತಾ? ದೇವ್ರು ಯಾವ ಜಾತಿ ಅವ?
ಯಾವ ಜಾತಿ ದೇವರು? ದೇವ್ರ ಜಾತಿ ಐತಿ, ಜಾತಿ ನಾವು ಮಾಡ್ಕೊಂಡಿವಿ, ಧರ್ಮ ದೇವ್ರು ಮಾಡ್ಯಾನ. ಅದಕ್ಕೆ ಜಾತಿ ಜಾತಿ ಮತ್ತು ಪೂಛ ಪರ ಜ್ಞಾನ ಪೂಛಲು. ಜಾತಿಗೆ ಧರ್ಮಕ್ಕೆ ಹೆಚ್ಚು ಮಹತ್ವ ಕೊಡ್ಬೇಕು ಹೊರತು ಜಾತಿ ಮಹತ್ವ ಕೊಡಬಾರ್ದು ನಾವೆಲ್ಲ. ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ, ಅದಕ್ಕೆ ಹೆಚ್ಚು ಮಹತ್ವ ಕೊಡ್ಬೇಕು ನಾವೆಲ್ಲ. ಅದಕ್ಕಂತ ದೃಷ್ಟಿಯಿಂದ ಇವತ್ತು ಕರ್ಮಿಡಿ ಭಾಳ ವಿಶೇಷವಾದ ಕಾರ್ಯಕ್ರಮ ನಮ್ಮ ಕರ್ಮಿಡಿ ಗ್ರಾಮ ಬಂದಾರ, ವೇದಿಕೆ ಮೇಲೆ ಬಹಳ ಜನ ಕೂತಿದಾರ, ವಿಶೇಷವಾಗಿ ಬಂದಿದ್ದಾರೆ. ಅದಕ್ಕೆ ನಮ್ಮ ಕಾಕಪ್ಪ ಕಂಬಳಿಯವರು ಆತನ ಹತ್ರ ಎಷ್ಟು ದಾನಗಳು ಐತಂದ್ರೆ ನೀವು ಯಾರು ಹೋಗ್ರಿ, ಯಾರು ಕೊಡ್ತಾನ ಆತ ಮಾರಾಯ, ನೀವು ಯಾವ ಎಲ್ಲಾರು ಹೋಗ್ರಿ, ನಾ ಹೇ ಹೌದಾ ತೊಗೊಂಡು ಹೋಗಿ ಕೊಡ್ತಾರೆ. ಅಷ್ಟು ದಾನ ಸೂರ ನಮ್ಮ ಕಾಕಪ್ಪ ಕಂಬಳಿಯವರು. ಅದಕ್ಕೆ ನಮ್ಮ ಭಾಳ ವೇದಿಕೆ ಮೇಲೆ ಕೂತಿದ್ದಾರೆ, ಬಹಳ ಜನ ಕೂತಿರಿ, ಭಾಳ ಸಂತೋಷ. ಟೈಮ್ ಭಾಳ ಆಗಿದೆ, ನಾನು ಬೇರೆ ಕಡೆ ಹೋಗ್ಬೇಕಾಯ್ತಿ, ನಮ್ಮ ಹಾಕಿರೋದು ಬೇರೆ ಕಡೆ ಹೋಗ್ಬೇಕಾಯ್ತಿ. ಅದಕ್ಕಂತ ದೃಷ್ಟಿಯಿಂದ ಈ ಜಾತ್ರೆ ಶುಭವಾಗಲಿ, ಒಳ್ಳೇದಾಗಲಿ, ವೀರಭದ್ರನ ಆಶೀರ್ವಾದದಿಂದ ಎಲ್ಲರಿಗೂ ಒಳ್ಳೇದಾಗಲಿ, ಮಕ್ಕಳು ಮಕ್ಕಳಾಗಲಿ, ಸಂಪತ್ತು ಸಂಪತ್ತಾಗಲಿ, ಎಲ್ಲ ಅಜ್ಞಾನ ಕೈ ಬಿಟ್ಟು, ಚಟ ಕೈ ಬಿಟ್ಟು, ಚಟ ಕೈ ಬಿಟ್ಟು, ಎಲ್ಲ ಕೈ ಬಿಟ್ಟು ನಾವು ವೀರಭದ್ರನ ದೇವರ ಶಿಷ್ಯರಾಗಿ ಅವ್ರು ಹೇಳ್ತಕ್ಕಂಥ ಮಾರ್ಗವನ್ನು ಅನುಸರಿಸಿ ಹೋದ್ವಿ ಅಂದ್ರೆ ನಮ್ಮ ಜೀವನ ಪಾವನ ಆಗ್ತದೆ ಅಂತ ಸದ್ಬುದ್ಧಿ ವೀರಭದ್ರೇಶ್ ಕೊಟ್ಟು ಎಲ್ಲರೂ ಕಾಪಾಡಿ ಮತ್ತೊಮ್ಮೆ ಶುಭವನ್ನು ಹಾರೈಸಿ ನನ್ನ ಮಾತು ಮುಗಿಸ್ತೀನಿ.